ಇಬ್ರು ಕೂಡ ಹಿಡಿದ್ರೆ ಹಾಕ್ಬರ್ಲ.
ವೈನಿ ಇನ್ನ ಆಯ್ತಾ?
ಇಬ್ರು ಕೂಡ ಹಿಡಿದು ಹಾಕುದಿಲ್ಲ. ಐದು ಆದುಲ್ಲ.
ಕರ ಕಟ್ಲಿ ಮುರು ಚುಚ್ಲಿ.
ಚಾಲು ಐತಿ.
ಉಮರಾಣಿ ಗ್ರಾಮದೋಳು ಶಿವಭಕ್ತರ ಮನೆಯಲ್ಲಿ, ಉಮರಾಣಿ ಗ್ರಾಮದೋಳು ಶಿವಭಕ್ತರ ಮನೆಯಲ್ಲಿ, ಶೀಲವಂತಿ ಶಿರಸಮ್ಮನೊಟ್ಟಿಲೆ ಜನಸಿ ಬಂದಳ ತಾಯಿ ಜೋ ಜೋ. ಶೀಲವಂತಿ ಶಿರಸಮ್ಮನೊಟ್ಟಿಲೆ ಜನಸಿ ಬಂದಳ ತಾಯಿ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ, ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಬಣ್ಣದ ತೊಟ್ಟಿಲಕ ಬೆಳ್ಳಿ ಹಗ್ಗವ ಕಟ್ಟಿ, ಬಣ್ಣದ ತೊಟ್ಟಿಲಕ ಬೆಳ್ಳಿ ಹಗ್ಗವ ಕಟ್ಟಿ, ತೂಗಿ ತೂಗಿ ಆಡಿಸಿದರ ಕಾಡಿ ಕಾಡಿ ಅಳತಾಳ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ.
ಜ್ಯೋತಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಬೆಳ್ಳಿ ಬಟ್ಟಲದಾಗ ಹಾಲು ಸಕ್ಕರೆ ಬೆರಚಿ, ಬೆಳ್ಳಿ ಬಟ್ಟಲದಾಗ ಹಾಲು ಸಕ್ಕರೆ ಬೆರಚಿ, ಹಾಲಿನಂತ ಮನವ ಉಣಸಿನಿ ಕಂದಮ್ಮ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಲಿಂಗದ ಹುಟ್ಟ್ಯಾಳ ಲಿಂಗದ ಬೆಳದಾಳ, ಲಿಂಗದ ಹುಟ್ಟ್ಯಾಳ ಲಿಂಗದ ಬೆಳದಾಳ, ಲಿಂಗವಂತ್ಯಾಗಿ ಲಿಂಗಮ್ಮನಾಗ್ಯಾಳ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಶಿವಭಕ್ತರ ಮನೆಯಲ್ಲಿ ಶಿವಶರಣರು ಬಂದಾರ, ಶಿವಭಕ್ತರ ಮನೆಯಲ್ಲಿ ಶಿವಶರಣರು ಬಂದಾರ, ದಾನವಂತ್ಯಾಗಿ ದಾನಮ್ಮನಾಗೆಂದು ಹೆಸರಿಟ್ಟರ ಕೂಗಿ ಜೋ ಜೋ. ಲಿಂಗವಂತ್ಯಾಗಿ ಲಿಂಗಮ್ಮನಾಗೆಂದು ಹೆಸರಿಟ್ಟರ ಕೂಗಿ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಕಲ್ಲು ಹರಳವ ತಂದು ಧನಧಾನ್ಯ ಮಾಡ್ಯಾಳ, ಕಲ್ಲು ಹರಳವ ತಂದು ಧನಧಾನ್ಯ ಮಾಡ್ಯಾಳ. ದಾನವಂತ್ಯಾಗಿ ದಾನಮ್ಮ ನಾಗ್ಯಾಳ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ. ದಾನವಂತ್ಯಾಗಿ ದಾನಮ್ಮ ನಾಗ್ಯಾಳ, ಕಾಡ ಬ್ಯಾಡ ಕಂದಮ್ಮ ಎನಗ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಜ್ಯೋತಿಯ ಕಂದ ಜೋ ಜೋ.
ಆಯ್ತಾ? ಜೋ ಜೋ ಎಂದು ಜೋಗುಳ ಹಾಡಿ, ಜೋ ಜೋ ಎಂದು ಜೋಗುಳ ಹಾಡಿ, ತಾಯಿ ದಾನಮ್ಮ ಎನ್ನಿರೆ, ತಾಯಿ ಲಿಂಗಮ್ಮ ಎನ್ನಿರೆ.
ಜೋ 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 ಎನ್ನ ಜ್ಯೋತಿಯ ಕಂದ ಜೋ ಜೋ.
ಪರಶಿವನ ಮಡದಿ ತೂಗುವೆ ಮನದಿ, ಪರಶಿವನ ಮಡದಿ ತೂಗುವೆ ಮನದಿ, ಕಾಪಾಡೋ ಜನನಿ ಎನ್ನಿರೆ, ಕಾಪಾಡೋ ಜನನಿ ಎನ್ನಿರೆ. ಜೋ ಜೋ ಎಂದು ಜೋಗುಳಾಡಿ, ಜೋ ಜೋ ಎಂದು ಜೋಗುಳಾಡಿ, ತಾಯಿ.